ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಸೋಲು ಖಚಿತ ಎಂಬ ಭೀತಿ ಕಾರಣಕ್ಕಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಬಾರಿ ಚುನಾವಣಾ ಕಣದಿಂದ ಹಿಂದೆ ಸರಿದಿದ್ದಾರೆ ಎಂದು ರಾಜ್ಯದ ಪ್ರತಿಪಕ್ಷದ ನಾಯಕ ಆರ್.ಅಶೋಕ್ ವ್ಯಂಗ್ಯವಾಡಿದರು. ಕಲಬುರಗಿಯ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಖರ್ಗೆ ಅವರಿಗೆ ಸೋಲಿನ ಭೀತಿ ಕಾಡುತ್ತಿದೆ. ಇಷ್ಟಕ್ಕೂ ಕಾಂಗ್ರೆಸ್ ಅಂದರೆ ಅಳಿಯ, ಮಕ್ಕಳು, ಕೋ ಬ್ರದರ್ಸ್, ಸೊಸೆ ಇವರೇ ಅಭ್ಯರ್ಥಿಗಳು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಈ ಬಾರಿ ಖರ್ಗೆ ಅವರು ಸಹ ಮತ್ತೊಮ್ಮೆ ಅದನ್ನೇ ಸಾಬೀತುಪಡಿಸಿದ್ದಾರೆ ಎಂದರು. ಬಿಜೆಪಿಯವರ ಮನೆ ಹಾಳಾಗಿದೆ ಎಂಬ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಡುವ ಮಾತಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಕಾಂಗ್ರೆಸ್ನವರ ಮನೆ ಮೊದಲು ಹಾಳಾಗಬೇಕು. ಭಯೋತ್ಪಾದಕರ ದಾಳಿ ಶುರುವಾಗಿದ್ದೇ ಕಾಂಗ್ರೆಸ್ ಪಕ್ಷದ ಮನೆ ಹಾಳಾಗಿರುವುದರಿಂದ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಜಮ್ಮು ಕಾಶ್ಮೀರದಲ್ಲಿ ಗ್ರೈನೇಟ್, ಮದ್ದು, ಗುಂಡು ತಂದದ್ದು ಇವರೇ ತಾನೇ ಎಂದು ಪ್ರಶ್ನೆ ಮಾಡಿದ ಅವರು, ಈಗ ಆ ರಾಜ್ಯದಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನೋದು ಕೂಡ ದೇಶದ ಜನರಿಗೆ ಗೊತ್ತಿದೆ ಎಂದರು.
ಇಂಥ ಇಂಥವ್ರನ್ನ ಕೊಡಬೇಡಿ ಅನ್ನೋಂಥ ಆಗ್ರಹನೇ ನಿಮ್ಮ ಪಕ್ಷದ ಕಾರ್ಯಕರ್ತರಲ್ಲೇ ಜಾಸ್ತಿ ಇತ್ತು.
ಹೌದು ಹೌದು ಗೊತ್ತು. ಅದಕ್ಕೆ ನಮ್ಮ ಶಾಸಕರುಗಳು ಎಲ್ಲರೂ ಕೂಡ, ಶಾಸಕರು ಕೂಡ ಎಲ್ಲ ಎಲ್ಲ ಶಾಸಕರು ಎಲ್ಲ ಶಾಸಕರು ಆ ಮನವಿಯನ್ನು ಕೊಟ್ಟಿದ್ದರು.
ಹಾಂ, ಸ್ಪೆಷಲಿ ಶರಣು ಸಲ್ಗರ್ ಅವರು, ಆಮೇಲೆ ಹಾಂ ಹ್ಞೂ
ಅಲ್ಟಿಮೇಟಾಗಿ ನಾನು ಕೂಡ ಆ ಸಮಿತಿಯಲ್ಲಿದ್ದೆ. ನಾನು ಕೂಡ ದೆಹಲಿ ದೆಹಲಿಗೆ ಮೂರು ಬಾರಿ ನಮ್ಮ ರಾಷ್ಟ್ರೀಯ ಮಂಡಳಿ ಏನಿದೆ, ಒಂದು ಬಾರಿ ನಮ್ಮ ರಾಷ್ಟ್ರೀಯ ನರೇಂದ್ರ ಮೋದಿಯವರ ಒಂದು ಸಂಸದೀಯ ಮಂಡಳಿ ಅಲ್ಲಿಗೆ ಒಂದು ಒಂದು ಬಾರಿ ಸಭೆಗೆ ಹೋಗಿದ್ದೆ. ಎರಡು ಬಾರಿ ಅಮಿತ್ ಶಾ ಅವರು ನಡ್ಡಾ ಅವರ ಸಭೆ ಇತ್ತು, ಅದಕ್ಕೂ ಕೂಡ ನಾನು ಹೋಗಿದ್ದೆ. ಅಲ್ಲೆಲ್ಲ ಚರ್ಚೆ ಮಾಡಿದ್ರಿ. ಎಲ್ಲ ಪಾರ್ಟಿ ದೃಷ್ಟಿಯಿಂದ ಬೀದರ್ ನಮ್ಮದು ಗೆಲ್ಲೇ ಗೆಲ್ಲುತ್ತೆ, ಕಾರ್ಯಕರ್ತರ ಒಂದು ಬೇಸಿರುವಂಥ ಒಂದು ಕ್ಷೇತ್ರ. ಅದರಿಂದ ನಾವು ಕಾರ್ಯಕರ್ತರು ಬೇಸಿರುವಂಥ ಕ್ಷೇತ್ರದಲ್ಲಿ ಯಾವುದೋ ಹೊರಗಿಂದ ಕರ್ಕೊಂಬಂದು ಕೊಡೋಕ್ಕೆ ಸಾಧ್ಯ ಇಲ್ಲ. ಮಾಧ್ಯಮದಲ್ಲಿ ಏನೇನು ಸುದ್ದಿ ಬಂದಿದೆ ಅದೆಲ್ಲನೂ ಕೂಡ ನಿಜ. ಹೊರಗಿನಿಂದ ಯಾರೋ ಬರ್ತಾರೆ, ಬಿ ಜೆ ಪಿಯಲ್ಲಿ ನಿಲ್ತಾರೆ, ಈ ಥರದ್ದೆಲ್ಲ ಸುದ್ದಿ ಇತ್ತು. ಆದರೆ ಕೇಂದ್ರ ನಾಯಕರು ಗೆಲ್ಲುವಂಥ ಕ್ಷೇತ್ರದಲ್ಲಿ ಹೊರಗಡೆಯಿಂದ ಬಂದವ್ರಿಗೆ ಯಾಕೆ ಅವಕಾಶ ಕೊಡಬೇಕು, ನಮ್ಮ ಕಾರ್ಯಕರ್ತರು ಗೆಲ್ಲಿ ಅನ್ನೋ ದೃಷ್ಟಿಯಿಂದ ನಾವು ಭಗವಂತ ಖೂಬಾ ಅವರಿಗೆ ಟಿಕೆಟನ್ನು ನಮ್ಮ ರಾಷ್ಟ್ರೀಯ ನಾಯಕರು ಘೋಷಣೆ ಮಾಡಿದ್ದಾರೆ. ಈಗೆಲ್ಲ ನಾನು ಹೋಗ್ತಾ ಇದ್ದೀನಿ, ಎಲ್ಲರ ಜೊತೆ ಮಾತಾಡಿ ಅವ್ರಿಗೆ ಯಾಕೆ ಗೆಲ್ಲಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡಿ ಅವರನ್ನು ಪೂರ್ತಿ ಪೂರ್ಣ ಮಟ್ಟದಲ್ಲಿ ಚುನಾವಣಾ ಪ್ರಚಾರಕ್ಕೆ ಇಳಿಯುವಂಥದ್ದಕ್ಕೆ ಕ್ರಮ
ಸರ್, ಈಗ ಮಂಡ್ಯ
ಐದು ವರ್ಷಗಳ ವೈಷಮ್
ಕೈಗೊಳ್ತೀನಿ.
ಮಂಡ್ಯ ಟಿಕೆಟ್ ಪ್ರಕರಣ ಈಗ ಜೆ ಡಿ ಎಸ್ ಬಿಟ್ಕೊಟ್ಟಾಯ್ತು, ಈಗ ಸುಮಲತಾ ಅವ್ರಿಗೆ ಅರ್ಧ ದಾರಿಲಿ ಬಿಜೆಪಿ ಬಿಟ್ಟಂಗೆ ಆಗ್ಲಿಲ್ವಾ?
ನೋಡಿ, ಸುಮಲತಾ ಅವ್ರಿಗೆ ನಾವು ಅವರ ಎಲೆಕ್ಷನ್ ನಿಂತಾಗೆ ಬಿ ಜೆ ಪಿ ಎಲ್ಲೂ ಸಪೋರ್ಟ್ ಮಾಡಿರಲಿಲ್ಲ. ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಹಾಕಬೇಕು ಅಂತ ಹೇಳಿದಾಗೂ ಕೂಡ ನಾನು ಇನ್ಚಾರ್ಜ್ ಆಗಿದ್ದೆ, ಮಂಡ್ಯಾಗ ಇನ್ಚಾರ್ಜ್ ಆಗಿದ್ದೆ. ಮತ್ತು ಹದಿನೈದು ದಿನ ಅಲ್ಲೇ ನಾನು ಕೆಲಸ ಮಾಡಿದ್ದೆ. ನಾವು ಬೆಂಬಲವನ್ನು ಕೊಟ್ರಿ, ಓಪನ್ ಬೆಂಬಲವನ್ನು ಕೊಟ್ರಿ. ಅವರು ಗೆದ್ದಾದ ಮೇಲೆ ಆರು ತಿಂಗಳಲ್ಲಿ ಅವ್ರಿಗೆ ಅವಕಾಶ ಇತ್ತು, ಅವರು ಬಿ ಸೇರ್ಬೋದಾಯ್ತು, ಯಾವ್ದಾನ ಪಾರ್ಟಿಗೆ ಸೇರ್ಬೋದಾಯಿತು. ಅವರು ಯಾಕೋ ಗೊತ್ತಿಲ್ಲ, ಮನಸ್ಸು ಮಾಡಲಿಲ್ಲ, ಸೇರಲಿಲ್ಲ. ಕೊನೆ ಒಂದು ವರ್ಷ ಇದ್ದಂಗೆ ಹಿಂದೆ ಅವರು ಬಿ ಜೆ ಪಿಗೆ ಸೇರೋಕ್ಕಾಗಲ್ಲ. ಯಾಕೆಂದರೆ ಲೀಗಲಿ ಸೇರೋಕ್ಕೆ ಅವಕಾಶ ಇಲ್ಲ, ಆರು ತಿಂಗಳ ಒಳಗಡೆ ಸೇರಬೇಕು. ಅದರಿಂದ ಬಿ ಜೆ ಪಿಗೆ ಅವರು ಸೇರಿಲ್ಲ. ಅವರು ವಿಧಾ ಲೋಕಸಭೆಯಲ್ಲಿ ಎಲ್ಲ ನಮ್ಮ ಬಿಲ್ಲುಗಳಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಹೊರಗಿನ ಬೆಂಬಲವನ್ನು ಕೊಟ್ಟಿದ್ದಾರೆ. ಇಷ್ಟಿದ್ರೂ ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ಅವ್ರ ಜೊತೆ ಎಲ್ಲರೂ, ಪ್ರಧಾನಮಂತ್ರಿಗಳಿಂದ ಹಿಡಿದು ನಡ್ಡಾ ಅವರು, ಅಮಿತ್ ಶಾ ಅವರು ಎಲ್ಲರೂ ಕೂಡ ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆಯ ಭವಿಷ್ಯ ಇದೆ. ಇದು ಹೊಂದಾಣಿಕೆ ಗೊತ್ತಿದೆಯಲ್ಲ, ಈಗ ಎನ್ ಡಿ ಎ ಪಾರ್ಟ್ನರ್ ಆಗಿದ್ದಾರೆ, ಜೆ ಡಿ ಎಸ್ ಅವರು ಎನ್ ಡಿ ಎ ಪಾರ್ಟ್ನರ್ ಆಗಿದ್ದಾರೆ. ಅವ್ರಿಗೂ ಗೌರವ ಕೊಡಬೇಕು, ಅವರನ್ನು ಜೊತೆ ತೆಗೆದುಕೊಳ್ಬೇಕು. ಅವ್ರದ್ದು ಕರ್ನಾಟಕದಲ್ಲಿ ಸಾಕಷ್ಟು ಓಟ್ಗಳಿದೆ, ಅವ್ರಿಗೂ ಮತದಾರರ ಬೆಂಬಲ ಇದೆ. ಆ ದೃಷ್ಟಿಯಿಂದ ಅವ್ರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಕೇಂದ್ರದ ನಾಯಕರು ಸೀಟುಗಳನ್ನು ತೀರ್ಮಾನ ಮಾಡಿ ಇವತ್ತು ಅಥವಾ ನಾಳೆ ಘೋಷಣೆಯನ್ನು ಮಾಡ್ತಾರೆ.
ಅವ್ರು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಹೇಗ ನಿಮ್ಮ ಕೇಂದ್ರ ನಾಯಕರ ಹತ್ರ
ಇಲ್ಲ, ನಮ್ಮ ಕೇಂದ್ರ ನಾಯಕರು ಮನವೊಲಿಸಿದ್ದಾರೆ, ನೋಡಬೇಕು. ಉಳಿದಿದ್ದು ಅವ್ರ ತೀರ್ಮಾನಕ್ಕೆ ಬಿಟ್ಟದ್ದು. ಕೇಂದ್ರ ನಾಯಕರು ಅವ್ರಿಗೆ ಮನವೊಲಿಸಿದ್ದಾರೆ.
ಏನಾದ್ರು ಆಫರ್ ಏನಾದ್ರು ರಾಜ್ಯಸಭಾ ಸದಸ್ಯರು ಏನಾದ್ರು ಆಫರ್ ಕೊಟ್ಟಿದ್ದಾರೆ?
ಸರ್, ಈಗ ದಾವಣಗೆರೆ ಆಯ್ತು, ಶಿವಮೊಗ್ಗ ಆಯ್ತು, ಎರಡೂ ಕಡೆಗೂ ಕೂಡ ಗಲಾಟೆ ಆಗ್ತಾ ಇದೆ ಸರ್. ಅವ್ರು ಇನ್ನೂ ಕೂಡ ಬಂಡಾಯ ಶಮನ ಆಗಿಲ್ಲ.
ಯಾರು?
ಶಿವಮೊಗ್ಗ ಮತ್ತೆ ದಾವಣಗೆರೆದಲ್ಲಿ ಅವ್ರು ಬಂಡಾಯದ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾರೆ.
ಈಶ್ವರಪ್ಪನವರು ಕ್ಲಿಯರ್ ಹೇಳ್ತಿದ್ದಾರೆ ಸರ್, ಬ್ರಹ್ಮ ಬಂದರು ನಾನು ನಾಮಪತ್ರ ವಾಪಸ್ ತಗೊಳ್ಳೋದಿಲ್ಲ. ಈ ಬಾರಿ ಅಲ್ಲಿ ವಿಜಯ ರಾಘವೇಂದ್ರನು ಸೋಲ್ತಾರೆ, ಸೋತ್ ನಂತರ ಮುಂದೆ ವಿಜಯೇಂದ್ರನು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬರ್ತದೆ ಅಂತ ಈಶ್ವರಪ್ಪ ಅವರು ಹೇಳಿದ್ದಾರೆ.
ಬ್ರಹ್ಮ ಯಾವ ಕಾರಣಕ್ಕೂ ಭೂಲೋಕಕ್ಕೆ ಏನು ಬರಲ್ಲ. ನಮ್ಮ ಕಾರ್ಯಕರ್ತರು ಅವ್ರನ್ನ ಕನ್ವಿನ್ಸ್ ಮಾಡ್ತಾರೆ. ನಮ್ಮ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ಏನಿದ್ದಾರೆ, ನಿಷ್ಠಾವಂತ ಕಾರ್ಯಕರ್ತರೆ, ಅವರು ಬ್ರಹ್ಮನಿಗಿಂತ ನಮ್ಮ ನಮ್ಮ ಲೆಕ್ಕದಲ್ಲೇ ಕಾರ್ಯಕರ್ತರು ದೇವರು ಅಂತ ಹೇಳ್ತೀರಿ ನಾವು. ಸಾಮಾನ್ಯ ಕಾರ್ಯಕರ್ತರು ದೇವರು. ಅದರಿಂದ ಸಾಮಾನ್ಯ ಕಾರ್ಯಕರ್ತರಿಗೆ ಈಶ್ವರಪ್ಪನವರನ್ನ ಮನವೊಲಿಸುವಂಥ ಶಕ್ತಿ ನಮ್ಮ ಕಾರ್ಯಕರ್ತರಿಗಿದೆ. ಅದನ್ನು ನಮ್ಮ ಕಾರ್ಯಕರ್ತರು ಮಾಡ್ತಾರೆ. ಇನ್ನು ಸ್ವಲ್ಪ ದಿನದಲ್ಲಿ ಎಲ್ಲ ಶಮನ ಆಗುತ್ತೆ. ದಾವಣಗೆರೆದು ಕೂಡ ನಾನು ಹೋಗಿದ್ದೆ, ನಾನು ಕಚೇರಿಯನ್ನು ಉದ್ಘಾಟನೆ ಮಾಡಿ ಬಂದಿದ್ದೀನಿ, ನಾನು ಕೂಡ ಫೋನಲ್ಲಿ ಮಾತಾಡಿದ್ದೀನಿ. ಆದರೆ ನಾನು ಭೇಟಿ ಮಾಡ್ತೀನಿ ಅಲ್ಲೋಗಿ, ಶಮನ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀರಿ. ಎಲ್ಲ ಒಂದು ಸರಿ ನಾಮಿನೇಷನ್ ಆದ ತಕ್ಷಣವೇ ಶಮನಗಳೆಲ್ಲ ಬಂಡಾಯ ಆಗ ಬಂಡಾಯ ಹಾಂ ಇಲ್ಲ, ನಾವು ಅವ್ರಿಗೆ ಸಜೆಷನ್ಸನ್ನು ಕೊಟ್ಟಿದ್ದೀರಿ.
ಮಂಡ್ಯ ಯಾರು? ಕುಮಾರಸ್ವಾಮಿನೇ ಫೈನಲ್ ಸರ್? ಜೆ ಡಿ ಎಸ್ನಿಂದ ಮಂಡ್ಯ ಯಾರು ನಿಲ್ಲಿಸ್ತಾರೆ?
ನಮ್ಮ ಕೇಂದ್ರದ ನಾಯಕರು ಸಜೆಷನ್ನ ಕೊಟ್ಟಿದ್ದಾರೆ, ಹಾಸನದ ಬಗ್ಗೆ, ಮಂಡ್ಯ ಬಗ್ಗೆ ಸಜೆಷನ್ಸನ್ನು ಕೊಟ್ಟಿದ್ದಾರೆ. ಅವರು ಆ ಸಜೆಷನ್ನ ತೆಗೆದುಕೊಂಡು ಅವರ ನಾಯಕರು ಸರ್ವ ದೇ ಇದಿದ್ದಾರಲ್ಲ, ದೇವೇಗೌಡರು ಇದ್ದಾರೆ, ಅವರ ಅವರ ಮನಸ್ಸಲ್ಲಿ ಏನಿದೆ ಗೊತ್ತಿಲ್ಲ.
ಏನು?
ಅವರ ಸಜೆಷನ್ ಅಲ್ಟಿಮೇಟಾಗಿ ಅವ್ರ ತೀರ್ಮಾನ ಜೆ ಡಿ ಎಸ್ಗೆ ಬಿಟ್ಟಿದ್ದು. ಫೈನಲ್ ಡಿಸಿಷನ್ ಮಾಡೋದು ಜೆ ಡಿ ಎಸ್ಗೆ.
ಚೆನ್ನೈಗೆ ಎಷ್ಟು ಕ್ಷೇತ್ರ
ನಮ್ಮ ಸಲಹೆಯನ್ನು ನಾವು ಕೊಟ್ಟಿದ್ದೀವಿ.
ಅಲ್ಲ, ಜೆ ಡಿ ಎಸ್ಗೆ ಎಷ್ಟು ಮೂರು ಕ್ಷೇತ್ರ ಸರ್ ಫೈನಲ್?
ನಮ್ಮ ಇನ್ಚಾರ್ಜ್ ಅನೌನ್ಸ್ ಮಾಡಿದ್ದಾರೆ ಅಫಿಷಿಯಲ್ ಆಗಿ ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಅನೌನ್ಸ್ ಆಗುತ್ತೆ.
ಬೆಂಗಳೂರು ಗ್ರಾಮಾಂತರ ಹೇಗಿದೆ?
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.